ಹಲೋ.
ಹ್ಮ್.
ಅದರಿಂದ ಕರ್ನಾಟಕ ಸರ್ಕಾರ ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿದೆ. ಅದರಿಂದ ಕರ್ನಾಟಕ ಸರ್ಕಾರ ಅದರಿಂದ ಕರ್ನಾಟಕ ಸರ್ಕಾರ ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿದೆ. ಎಲ್ಲರ ಅಭ್ಯುದಯದಲ್ಲಿ ನಂಬಿಕೆ ಇಟ್ಕೊಂಡಿದೆ. ಬಡವ, ಬಲ್ಲಿದ, ಮೇಲ್ಜಾತಿ, ಕೆಳಜಾತಿ ಹೋಗ್ಬೇಕು, ಎಲ್ಲರೂ ಸಮಾನವಾಗಿ ಬದುಕಬೇಕು ಅನ್ನೋದ್ರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಅಂತಕ್ಕಂಥ ಮಾತು, ನಿಮ್ಮ ಸರ್ಕಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಪಾಪ ಈಗಾಗಲೇ ಹೊರಟು ಬಿಟ್ಟಿದ್ರು ಎಲ್ಲ ಮಹಿಳೆಯರು, ಹೆಚ್ಚು ಮಾತಾಡಕ್ ಹೋಗಲ್ಲ. ಈ ಸಾರಿ ಬಾನು ಮುಸ್ತಾಕ್ ಅವರು ದಸರಾ ಉದ್ಘಾಟನೆಯನ್ನ ಬಹಳ ಅರ್ಥಗರ್ಭಿತವಾಗಿ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಖುಷಿಯಾಗಿದ್ದೀರಿ. ಪಾಪ ಯಾರು ವಿರೋಧ ಮಾಡ್ತೀರಾ ಅವರು ಖುಷಿಯಾಗಿದ್ದಾರೆ ಮನಸ್ಸಿನಲ್ಲಿ ಅಂತ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಮನಸ್ಸಿನಲ್ಲಿ ಅವರು ಖುಷಿನೇ ಪಡೋದು. ಅದರಿಂದ ಸಂವಿಧಾನ ಯಾರು ಓದ್ಕೊಂಡಿದ್ದಾರೆ, ಯಾರು ಅರ್ಥ ಮಾಡ್ಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಖುಷಿ ಪಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇನ್ನು 11 ದಿನ ನೀವೆಲ್ಲರೂ ಕೂಡ ದಸರಾ ಉತ್ಸವದಲ್ಲಿ ಭಾಗಿಯಾಗಿ ಸಡಗರದಿಂದ ಸಂಭ್ರಮದಿಂದ ಆಚರಿಸಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ನಾಡಿನ ಎಲ್ಲ ಜನರಿಗೆ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.
ಹಾ ಹಾ, ಸ್ಟ್ಯಾಂಡ್ ಸಮೇತ ಬೇಗ.
ಹಾ.
ಪ್ರೀತಿಯ ಬಂಧುಗಳೇ, ನಾಡಹಬ್ಬ ಸಂಸ್ಕೃತಿಯ ದ್ಯೋತಕ, ಪರಂಪರೆಯ ಪ್ರತಿಬಿಂಬ ಅಂತ ಬಣ್ಣಿಸಿ ಈ ನಾಡಹಬ್ಬ ಯಶಸ್ವಿಯಾಗಲಿ ಅಂತ ಹಾರೈಸಿದ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದ
ಅದೇ ಚೇಂಜ್ ಮಾಡೋದಕ್ಕೆ ಏನ್ ಸುಮ್ನೆ ಕೊಡ್ತೀರಾ ಸರ್, ಚೇಂಜ್ ಮಾಡ್ಕೊಡ್ತೀರಾ ಅಂತ ಕೇಳ್ಬೇಕಾಗಿತ್ತು. ಮತ್ತಿನ್ನ
ಅದು ಬಿಡಿ.
ಹೊಸೂರಿನ ಸುಮ್ನೆ ಆಗ್ತತ? ಹ್ಮ್. ಏನ ಬೇಡ, ಸುಮ್ನೆ ಇರು, ಹೋಗು ಸುಮ್ನೆ ರಿಟರ್ನ್ ಮನೆಗೆ. ಹಾ, ಮತ್ತೆ ಗೊತ್ತಿದ್ದು ಯಾಕೆ ಸುಮ್ನೆ ತಗ್ಲಾಕೊಳೋದು?
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ.
ಹ್ಮ್.
ನಾನು ನಿಮ್ಮ ಇಮ್ರಾನ್ ತುಮಕೂರಿ. ಎಸ್, ಇವತ್ತು ನಾನಿರುವಂತದ್ದು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಒಂದು ಪುಟ್ಟ ಗ್ರಾಮ
ಇದು ಅಪ್ಲಿಕೇಶನ್
ನೀನ್ ಹಾಕಿ ನೋಡ್ದೆ ನಾನು.
ದೊಡ್ಡಗುಳ ಅನ್ನೋ ಒಂದು ಗ್ರಾಮದಲ್ಲಿದೆ. ಇಲ್ಲಿ ನೋಡ್ತಾ ಇರ್ಬೋದು.
ಇವಾಗ ಅವ್ರು ಐದಾರೋ ಇಲ್ವೋ ಈಗ ನೋಡಿದ್ರಿ.
ನಾನೆಲ್ಲ ಹಾಕಿ ನೋಡಿ, ಇಲ್ಲೆಲ್ಲ ಹಾಕೊಂಡು ಟ್ರೈ ಮಾಡಿದ್ದೀನಿ.
ಗೌಡ್ರು ತಿರ್ಗಾ ಫೋನ್ ಮಾಡಿದ್ರು.
ನೋಡೋಣ, ವಾಯ್ಸ್ ಕಡಿಮೆ ಆಗುತ್ತೆ, ಆ ವಾಯ್ಸ್ ಕಡಿಮೆ ಆಗುತ್ತೆ, ಕ್ಯಾಮ್ರಾ ಇಟ್ಕೊಂಡು ಲೋಗೋ ಇಟ್ಕೊಂಡಿದ್ದೀರಲ್ಲ, ಅದರಿಂದ ವಾಯ್ಸ್ ಬರ್ತಿದೆ. ಕ್ಯಾಮ್ರಾ ವರ್ಕಿಂಗ್ ಇರೋದು ವಾಯ್ಸು.
ಹೇಮಾವತಿ ನೀರು ತರಬೇಕಾದ್ರೆ ಬಹಳಷ್ಟು ಕಷ್ಟ ಅನುಭವಿಸಿದ್ವಿ. ಏನೆಲ್ಲ ಅಷ್ಟು ರೈತರಿಗಾಗ್ಲಿ ಇನ್ನೊಂದಕ್ಕಾಗ್ಲಿ ಅವ್ರಿಗೆಲ್ಲ ಅನುಕೂಲ ಮಾಡಿ ಸುಮಾರು 300 ಕಿಲೋಮೀಟರ್ ಹೇಮಾವತಿ ಕಾವೇರಿ ಇಲ್ಲೇ ಇಲ್ಲ, 300 ಕಿಲೋಮೀಟರ್ ಇದ್ದೀವಿ. 300
ಮುಂದೆ ಕಡೆಗೆ ಈಗ ನೀರು ಹರಿಬರ್ತಲ್ಲ, ಅದೆಲ್ಲನೂ ತಡೆಗೋಡೆ ಮಾಡ್ತಿದ್ದಾರೆ.
ಅಂತ ಪ್ರತಿಯೊಂದು ಮುಗಿಸ್ಕೊಂಡು ಹೇಳಿದ್ದೀನಿ.
ಎರಡು ಕಡೆಗೆ ಮಧ್ಯೆ ಮಧ್ಯೆ ಹೋಗೋಕೆ
ಏನು ಮಾಡಕ್ಕಾಗಲ್ಲ, ನಾನು ಹಾಕಿದ್ದೀನಲ್ಲ ಅದನ್ನೇ. ನೋಡ್ರಿ, ಅವ್ರ ವಾಯ್ಸ್ ಕಡಿಮೆ ಆಗುತ್ತೆ, ಅದು ಕಡಿಮೆ ಆಗುತ್ತೆ.
ಒಂದು ಮಳೆನೂ ಬಂದಿಲ್ಲ ಭೂಮಿಗೆ.
ನಮ್ಗೇನ್ ಗೊತ್ತಾ, ಇವಾಗ ಹಿಂದೆಗಡೆ ವಾಯ್ಸ್ ಗೊತ್ತಾಯ್ತಲ್ಲ ನೀರಿಂದು, ಆ ವಾಯ್ಸು ಇವ್ರದ್ದಿರ್ಬೇಕಿತ್ತು, ಇಲ್ಲಿರ್ಬೇಕಾಯ್ತು. ಇವ್ರ ವಾಯ್ಸ್ ಐತಲ್ಲ ಇವಾಗ ನೀರಿನ ವಾಯ್ಸ್ ಅಷ್ಟ್ ಕಡಿಮೆ ಇದ್ದಿದ್ರೆ ಇದನ್ ಕಡಿಮೆ ಮಾಡ್ಕೊಂಡು ಅದನ್ನ ಬೇಸ್ ಮಾಡ್ಕೋಬೋದಾಗಿತ್ತು.
ಇದ್ರಾಗ ಒಂದ್ ಸ್ವಲ್ಪ ಬಂದಿದ್ರು ಸಾಕಾಗಿತ್ತು.
ಹ್ಮ್. ಏನು ಗೊತ್ತ ಇವಾಗ ನೋಡ್ರಿ ಸೇವ್ ಮಾಡಿ.
ಹಂಗಾಗಿ ಈಗ ನಮ್ಗೆ ಹೇಮಾವತಿ ನೀರು ಬರೋದ್ರಿಂದ ತುಂಬಾ ಖುಷಿ ಆಗೈತೆ. ನಾವು ಇದ್ರ ಬಗ್ಗೆ ನಾವು ನಮ್ಮ ಶಾಸಕರಿಗೆ.
ಇರ್ತೀನಿ ಮೇಡಮ್, ಲ್ಯಾಪ್ಟಾಪ್ ತಗೊಂಡೋಗ್ರಿ.
ಹ್ಮ್.
ನಾನು ಇದು
ನಾನ್ 4:30, 4, 4 ಗಂಟೆ 4:30ವರೆಗೂ ಇಲ್ಲೇ ಇರ್ತೀನಿ.
ಅಲ್ಲ ಅಲ್ಲ, ನಾನೇ
ನೀವು ಮೊಬೈಲ್ ಅಲ್ಲಿ ಮಾಡಿ ಕಳ್ಸಿ ನನಗೆ.
ಹಂಗೆ ಮಾಡ್ತಿಲ್ಲ.
ಸುಮ್ನೆ.
ಬೆಸ್ಟ್ ಮೇಡಮ್.
ಲೋಗ ಇಟ್ಕೊಳ್ರಿ ಸುಮ್ನೆ.
ಅದು ಕ್ಲಿಪ್ ಅದು ಅಲ್ಲ, ನನಗೆ ಅದು ಹೋಗ್ತೀನಿ.
ಹ್ಮ್.
ಒಂದು 3 ಗಂಟೆ ಹೋಗಿ ಮುಗಿಸ್ಕೊಂಡ್ ಬರ್ತೀನಿ.
ಹ್ಮ್.
ಬಂದು ನೀವು ಲ್ಯಾಪ್ಟಾಪ್ ತಗೊಂಡೋಗಿರಿ.
ಹ್ಮ್.
ಅದು 4:30 ತನಕ ಇದ್ರೆ ಕಾಪಿ ಮಾಡ್ಕೊಡ್ತೀನಿ, ತಗೊಂಡೋಗ್ರಿ. ಅದು ಅನ್ಲಿಮಿಟೆಡ್ ಡಾಟಾ ಹಾಕ್ತೀನಿ. ಇವತ್ತು ಎಷ್ಟೊತ್ತನಾಗ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಅಪ್ಡೇಟ್ ಮಾಡ್ತೀನಿ, ಸರಿನಾ? ಇನ್ನೇನು ವಿಜುವಲ್ ಸಾಕಲ್ಲ, ಏನು ಬೇಡ. ಅದು ಬರೀ ಒಂದು ಇಬ್ಬರು ಅವರು ಮಾತಾಡಿ ಸಾಕು.
ಏನ್ ಮಾತಾಡೋದಷ್ಟೇ ಬೇಕಾಗಿರೋದು, ವಿಜುವಲ್ಸ್ ಐತೆ ಸಾಕು ಬೇಯ.
ಒಂದ್ ಇಬ್ಬರು ಹಾಕ್ತಿದ್ರೆ.
ಹ್ಮ್.
ಹ್ಮ್.